Yes, okay.
ಶುಭವಾಗಲಿ, ಶುಭವಾಗಲಿ, ಶುಭವಾಗಲಿ.
ಲೈಟ್ ಅದು ಲೈಟ್ ಆಯ್ತು, ಲೈಟ್ ತೆಗೀರಿ. ಆ ಲೈಟ್ ತೆಗೀರಿ, ಬೇಗ ಬೇಗ ತೆಗೀರಿ.
ಹಾಂ ಸಣ್ಣ ಓಕೆನಾ?
ಎಲ್ಲರಿಗೂ ನಮಸ್ಕಾರ. ಮಂಗಳೂರಿನ ಪ್ರಮುಖ ರಸ್ತೆಯಲ್ಲಿರುವಂಥ ಗೋಲ್ಡ್ ಫಿಂಚ್ ಹೋಟೆಲ್ನ ಅವರ ಮಳಿಗೆಯಲ್ಲಿ ಇವತ್ತಿನಿಂದ ನಾಲ್ಕು ದಿವಸದ ತನಕ ಭಾಳ ವಿಶೇಷವಾದಂಥ ಸಿಲ್ವರ್, ಗೋಲ್ಡ್, ಡೈಮಂಡ್ನ ಒಂದು ವಿಶೇಷವಾದಂಥ ಒಂದು ಮಳಿಗೆ ಜನರಿಗೆ, ಗ್ರಾಹಕರಿಗೆ ತೃಪ್ತಿ ಮಾಡಿಸ್ತು ಮತ್ತು ಬೇಕಾದಂಥ ಭಾಳ ವಿಭಿನ್ನ ರೀತಿಯ ಡಿಸೈನ್ನೊಂದಿಗೆ ಇವತ್ತು ಉದ್ಘಾಟನೆಗೊಂಡಿದೆ. ನೂರೈವತ್ತೈದು ವರ್ಷದ ಪುರಾತನ ಸಂಸ್ಥೆ ಸಿ ಕೃಷ್ಣಯ್ಯ ಶೆಟ್ಟಿ. ಈ ಸಂಸ್ಥೆ ಗೋಲ್ಡ್, ಸಿಲ್ವರ್, ಡೈಮಂಡಿಗೆ ಭಾಳ ಹೆಸರುವಾಸಿಯಾಗಿ ಐದು ತಲೆಮಾರಿನ ತಲೆಮಾರಿನಿಂದ ಬಂದಂಥ ವ್ಯಕ್ತಿಗಳು ನಡೆಸ್ಕೊಂಡು ಭಾಳಷ್ಟು ಯಶಸ್ವಿಯನ್ನು ಪಡ್ಕೊಂಡದ್ದನ್ನು ನಾವು ಕಾಣ್ತಾ ಇದ್ದೇವೆ. ಭಾಳ ಆಶ್ಚರ್ಯ ಏನು ಅಂತ ಹೇಳಿದ್ರೆ, ದೇಶ ವಿದೇಶದ ಪ್ರಖ್ಯಾತಿಯನ್ನು ಪಡ್ಕೊಂಡಂಥ ನೂರಕ್ಕೂ ಅಧಿಕ ನಿಜಾಮರಿರ್ಬೋದು, ರಾಜಮನೆತನದ ಕುಟುಂಬದವರಿಗೆ ಅವರ ಕುಟುಂಬದ ಬಂಗಾರದ ಮಳಿಗೆ, ಡೈಮಂಡ್ ಮಳಿಗೆ ಅಂತೇಳುವಂಥ ರೀತಿಯಲ್ಲಿ ಶ್ರೀ ಕೃಷ್ಣಯ್ಯ ಶೆಟ್ಟಿ ಸಂಸ್ಥೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ವಿಭಿನ್ನ ವಿವಿಧ ರೀತಿಯ ಬಂಗಾರದ ಉತ್ಪನ್ನಗಳನ್ನು ಅವರು ಈ ಒಂದು ಮಳಿಗೆಯಲ್ಲಿ ನಾಲ್ಕು ದಿವಸದ ಪ್ರಯುಕ್ತ ಬೆಳಿಗ್ಗೆಯಿಂದ ರಾತ್ರಿ ತನಕ ಈ ಶೋರೂಮನ್ನು ತಯ ಟೆಂಪರರಿ ಶೋರೂಮನ್ನು ತಯಾರು ಮಾಡಿ ಜನರಿಗೆ ಭಾಳ ಅತ್ಯಧಿಕವಾದಂಥ ಡಿಸ್ಕೌಂಟ್ ಬೆಲೆಯಲ್ಲಿ ಇವತ್ತು ಮಂಗಳೂರಿನ ಜನತೆಗೆ ಘೋಷಣೆಯನ್ನು ಮಾಡಿದ್ದಾರೆ. ನಾನು ಮಂಗಳೂರಿನ ಜನತೆಗೆ ಹೇಳಲಿಕ್ಕೆ ಇಷ್ಟ ಬಯಸ್ತಾ ಇರುವುದು, ಇಡೀ ಪ್ರಪಂಚದಲ್ಲಿ ಸೆಕೆಂಡ್ ಟೈರ್ ಸಿಟಿ ಅಂತ ಹೇಳುವಂಥ ನಗರದಲ್ಲಿ ಇಡೀ ಪ್ರಪಂಚದಲ್ಲೇ ಎರಡನೆಯ ಗೋಲ್ಡ್ ಮತ್ತು ಡೈಮಂಡ್ ಪರ್ಚೇಸಿಗೆ ಎರಡನೇ ಸ್ಥಾನದಲ್ಲಿರುವಂಥದ್ದು ನಮ್ಮ ಮಂಗಳೂರು. ಹಾಗಾಗಿ ನಮ್ಮ ಮಂಗಳೂರಿನಲ್ಲಿ ಬಹಳ ಒಳ್ಳೆಯ ಅವಕಾಶಗಳಿದೆ ಮತ್ತು ಜ ಜನರು ಸೌಂದರ್ಯದ ವ್ಯವಸ್ಥೆಗೆ ಹೆಚ್ಚಿನ ಆಸಕ್ತಿ ಇದೆ ಅಂತ ಹೇಳುವಂಥದ್ದು ಇದರಲ್ಲಿ ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಬೇರೆ ಬೇರೆ ಹೊಸ ಹೊಸ ಡಿಸೈನ್ಗಳನ್ನು ಒಳಗೊಂಡಂಥ ವಿಚಾರಗಳು, ಬೇರೆ ಒಳಗಡೆ ಬೇರೆ ವಿಶೇಷವಾದಂಥ ಎಲ್ಲ ಕೊಡುಗೆ ಉತ್ಪನ್ನಗಳು, ಅದರಲ್ಲಿ ಸಿಲ್ವರಿಗೆ ಎರಡರಿಂದ ಮೂರು ಶೇಕಡ, ಎರಡು ಶೇಕಡ ಡಿಸ್ಕೌಂಟ್, ಬಂಗಾರ ಮತ್ತು ಇನ್ನಿತರ ಉತ್ಪನ್ನಗಳಿಗೆ ನಾಲ್ಕು ಪರ್ಸೆಂಟ್ ಡಿಸ್ಕೌಂಟ್, ಡೈಮಂಡ್ ಮತ್ತು ಇನ್ನಿತರ ಉತ್ಪನ್ನಗಳಿಗೆ ಕೆಲವಾರು ಉತ್ಪನ್ನಗಳಿಗೆ ನಾಲ್ಕಕ್ಕಿಂತ ಅಧಿಕ ಪರ್ಸೆಂಟ್ ಡಿಸ್ಕೌಂಟ್ಗಳ ವ್ಯವಸ್ಥೆಗಳನ್ನು ಮಾಡಿ ಜನರಿಗೆ ಸೌಕರ್ಯವನ್ನು, ಸೌಲಭ್ಯವನ್ನು ಶ್ರೀ ಕೃಷ್ಣಯ್ಯ ಶೆಟ್ಟಿ ಸಂಸ್ಥೆಯವರು ಮಾಡಿಕೊಡ್ತಾ ಇದ್ದಾರೆ. ಅವರ ಇಡೀ ತಂಡದವರು ಇವತ್ತು ಇಲ್ಲಿ ಉಪಸ್ಥಿತರಿದ್ದಾರೆ. ನಾನು ಮಂಗಳೂರಿನ ಜನತೆಗೆ ಈ ಒಂದು ಉದ್ಘಾಟನೆ ಮಾಡಿದಂಥ ಸಂದರ್ಭದಲ್ಲಿ ಹೊಸ ಹೊಸತನದ ಡಿಸೈನ್ಗಳು ಹೊಂದಿ ತಾವು ಇದನ್ನು ಖರೀದಿ ಮಾಡುವಂಥ ದೃಷ್ಟಿಯಲ್ಲಿ ಮಂಗಳೂರಿನ ಬನ್ಸ್ ಹಾಸ್ಟೆಲ್ನಿಂದ ಜ್ಯೋತಿ ಅಂಬೇಡ್ಕರ್ ವೃತ್ತದ ತನಕ ಬ ಹೋಗುವಂಥ ರಸ್ತೆಯಲ್ಲಿ ಎಡಭಾಗದಲ್ಲಿರುವಂಥ ಬಹಳ ಮಂಗಳೂರಿನ ಪ್ರಸಿದ್ಧ ಗೋಲ್ಡ್ ಫಿಂಚ್ ಹೋಟೆಲ್ನಲ್ಲಿ ಇವತ್ತು ತಾವು ಬಂದು ಹೊಸ ಹೊಸ ಡಿಸೈನನ್ನು ನೋಡಿ ಖರೀದಿ ಮಾಡಬೇಕು. ಅದರ ಮುಖಾಂತರ ತಮಗೂ ಕೂಡ ರಾಜಮನೆತನದ, ನಿಜಾಮರ ಮನೆತನದ ಅಂಥ ಒಂದು ಪ್ರಸಿದ್ಧಿ ಹೊಂದಿದಂಥ ಮನೆತನಕ್ಕೆ ನೂರು ವರ್ಷದಿಂದ ಈ ಎಲ್ಲ ಬಂಗಾರದ ಉತ್ಪನ್ನಗಳು, ವಜ್ರದ ವೈಡೂರ್ಯದ ಉತ್ಪನ್ನಗಳನ್ನು ಕೊಡುವಂಥ ಸಂಸ್ಥೆಯ ಅವರ ದೊಡ್ಡದಾದ ಕೊಟ್ಟಂಥ ಅವಕಾಶಗಳನ್ನ ಸದುಪಯೋಗ ಮಾಡಿಕೊಡ್ಬೇಕು ಅಂತ ಹೇಳೋದನ್ನು ನಾನು ಮಂಗಳೂರಿನ ಜನತೆಗೆ ಮನವಿಯನ್ನು ಮಾಡ್ತಾ ಈ ಕಾರ್ಯಕ್ಕೆ ಶುಭವನ್ನು ಕೊಡ್ತೇನೆ. ನೂರಕ್ಕೆ ನೂರು ಬರುವಂಥ ನಾಲ್ಕು ದಿವಸದಲ್ಲಿ ಬಹಳ ಯಶಸ್ವಿಯಾಗಿ ದೊಡ್ಡದಾಗಿ ಗ್ರಾಹಕರು ದೊಡ್ಡ ಸಂಖ್ಯೆಯಲ್ಲಿ ಬನ್ನಿ, ಅವಕಾಶಗಳನ್ನು ಪಡೆದು. ಬಹಳ ವಿನೂತನ ರೀತಿಯ ಡಿಸೈನ್ನೊಂದಿಗೆ ಕೈಯಲ್ಲಿ ಕರಕುಶಲ ವಕ್ತಿ ಕೆಲಸ ಮಾಡಿದಂಥ ಚಿನ್ನದ ಕೆಲಸಗಾರರ ಬಹಳ ವಿಶೇಷವಾದಂಥ ಕೊಡುಗೆ. ಇಂಥ ವಿಶೇಷವಾದಂಥ ಹತ್ತಾರು ರೀತಿಯ ಮೆಡ್ ಪೆಂಡೆಂಟ್ಗಳು ಅಥವಾ ಮೆಡ್ಲ್ಗಳು ಮತ್ತು ಹಾರಗಳು ಲಭ್ಯವಿದೆ. ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು, ಯಶಸ್ಸಾಗಬೇಕು ಅಂತೇಳುವಂಥ ದೃಷ್ಟಿಯಲ್ಲಿ ಬೇರೆ ಬೇರೆ ದೇವರ ಬೇರೆ ಬೇರೆ ದೇವರ ಪೆಂಡೆಂಟ್ ಹೊಂದಿದಂಥದ್ದು ಇದು ಇನ್ನಷ್ಟು ನಮಗೆ ಮೆರಗನ್ನು ಕೊಡುವಂಥದ್ದು. ಕಿವಿ ಓಲೆಯಿಂದ ಹಿಡಿದು ಎಲ್ಲ ರೀತಿಯ ವಿಚಾರಗಳು ಇದರಲ್ಲಿ ಅಡಗಿದೆ ಅಂತ ಹೇಳೋದು ಹೇಳಲಿಕ್ಕೆ ಬಯಸ್ತೇನೆ. ಗಂಡ ಬೇರುಂಡ
ಒಂದು ಸರ್.
ಟೆಂಪಲ್.
ಸರ್, ಸ್ವಲ್ಪ ಈ ಕಡೆ ಸರ್, ಸ್ವಲ್ಪ.
ಇದು ಕೃಷ್ಣಯ್ಯ ಶೆಟ್ಟಿ ಸಂಸ್ಥೆಯ ಬಹಳ ವಿನೂತನವಾದಂಥ ಕೊಡುಗೆ. ಟೆಂಪಲ್ ಜ್ಯುವೆಲರಿ ಬಹಳ ವಿನೂತನ ರೀತಿಯಲ್ಲಿ ಟೆಂಪಲ್ ಶೈಲಿಯ ಡಿಸೈನನ್ನು ಮಾಡಿಕೊಂಡು ಅದರಲ್ಲಿ ಕೂಡ ವಿಶೇಷವಾಗಿ ನುರಿತ ತಜ್ಞ ಈ ಒಂದು ಚಿನ್ನದ ಕೆಲಸ ಮಾಡುವಂಥ ವ್ಯಕ್ತಿಗಳ ಕೈ ಚಳಕ ಇದರಲ್ಲಿ ಕಾಣ್ತದೆ. ಬಹಳ ಅಭೂತಪೂರ್ವವಾದಂಥ ಕೊಡುಗೆಗಳನ್ನು ಅವರು ಮಾಡಿದ್ದಾರೆ. ಹಾಗಾಗಿ ಅವರಿಗೆ ವಿಶೇಷವಾಗಿ ಅವರ ಈ ಎಲ್ಲ ಕೊಡುಗೆಗಳು, ಉತ್ಪನ್ನಗಳು ಮಂಗಳೂರಿನ ಜನತೆಗೆ ತೃಪ್ತಿ ಕೊಡಲಿ. ಬನ್ನಿ, ಕಿಕ್ಕಿರಿದು ಬನ್ನಿ, ಅವಕಾಶಗಳನ್ನು ಸದುಪಯೋಗ ಮಾಡಿ. ಅವಳು.
Good afternoon, uh, ladies and gentlemen, and esteemed guests, guests from media. It is my privilege to welcome you all to this exclusive exhibition by C. Krishna Chetty Group of Jewelers, which we are conducting from January twenty-fourth, that is today, till twenty-seventh, in this vibrant city of Mangaluru. We are privileged to introduce our special collection in gold, diamond and silver. In that, we are introducing an exclusive collection called Hoysala collection, which is inspired from UNESCO recognized temples from Halebidu and Belur. In this collection, we are also introducing Crash dot Club by C K C, which is a fast fashion silver jewelry, and also under which we are introducing lab grown diamonds, which is affordable luxury, and also with a conscience, because under which we are also supporting rhino conservation. Uh, conservation. So we welcome you to reap these benefits of exclusive exhibition, which is two percent, four percent, six percent, nine percent till if you buy eighteen point six nine lakhs and above in silver, in gold, and, and in diamonds also.
You have the concession or uh, what is that?
It's a discount. It's a two percent on silver, four percent on gold, six percent on diamond, and above eighteen point six nine percent diamond, you will get nine percent discount.
This is a discount
What is the volume of uh, collection here uh, in in terms of money?
that we can't.
Yeah.
But you will have ample amount of selection from gold, diamonds and silver also.
So we have, uh, yeah.
Even silver articles also we have, puja articles. And in silver you have jewelry in, uh, with Caesar diamonds, uh, and also in lab grown diamonds.
And wha- what other items uh, this this woman can wear uh, daily? Uh, what items you have? You please tell that also.
In daily wear, you will have chains, earrings, rings, all the types of collection we have. Let it be daily wear, let it be occasional wear, let it be for exclusive uh, occasions also, we have covered everything.
What is the lowest uh, rate uh, of uh, any item?
Lowest we have from nose, small nose pin to till bridal sets we have.
Uh, what is the highest rate you uh, you may be having?
Price range.
Price range, we, we may up to uh, forty lakhs also we have
Maybe
So silver article starts from seven ninety-nine starting product, goes up to gold articles and diamond forty lakhs.
For a single piece. The silver jewelry is seven
Do you have a showroom in Mangalore? No, right?
No, we will soon open. We are planning to open, but uh, currently we have uh, all the five showrooms in uh, Bangalore itself.
No other di- districts in Kannada, Karnataka.
No,
uh, from where this is? Uh, ma- in uh, Karnataka based uh, or uh, some other?
it's
So Bangalore based company,
Bangalore based.
Bangalore based, proper Bangalore based.
No, it is Chetty. Chetty Mangalores are uh, all Shettis. That's why.
Not shade, this is not shade, that's Chetty.
It is Chetty.
Chetty.
Chetty, C H E.
ಇಲ್ಲ, ಎಲ್ಲ ಸ್ಟೇಟಲ್ಲೂ ಮಾಡ್ತೇವೆ ನಾವು.
ಎಲ್ಲ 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 ಎಲ್ಲ
ಸ್ಟೇಟಲ್ಲಿ ಔಟ್ಸೈಡ್ ಸ್ಟೇಟು ಮಾಡ್ತೇವೆ. ಔಟ್ ಔಟ್ ಆಫ್ ಸ್ಟೇಟು ಮಾಡ್ತೇವೆ. Third time.
Yeah, yeah. Last time we had come.
Last year Jan.
Last year ಅದಕ್ಕಿಂತ ಮುಂಚೆನೂ ಒಂದು ಕೋವಿಡ್ ಟೈಮ್, ಕೋವಿಡ್.
No. Oh, what?